ನಾಳೆ ಅಮಲಕಿ ekadashi ಅಂದರೆ ಆಮ್ಲ ekadashi ಅಂತ ಹೇಳಲಾಗುತ್ತೆ. ನಾಳೆ ಆಮ್ಲ ಗಿಡದ ಪೂಜೆಯನ್ನು ಮಾಡೋದ್ರಿಂದ ಬಹಳನೇ ವಿಶೇಷತೆಗಳನ್ನು ನೀವು ಪಡ್ಕೊಳ್ತೀರ, ಬಹಳ ಶುಭ ಫಲಗಳನ್ನು ನೀವು ಪಡ್ಕೊಳ್ತೀರ. ಹಾಗೆ ಈ ಒಂದು ekadashi ಯಾವ ತಿಥಿ ಯಾವಾಗ ಬರುತ್ತೆ, ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದನ್ನೆಲ್ಲ ನಾನು ಪೂರ್ತಿಯಾಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆಸಕ್ತಿ ಇರುವಂಥವರು ದಯವಿಟ್ಟು ಆ ವಿಡಿಯೋನ ಚೆಕ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನಾನು ekadashi ಕತೆ ಅಂದರೆ ಒಂದೊಂದು ಏಕಾದಶಿಗೆ ಒಂದೊಂದು ಕತೆ ಇರುತ್ತೆ. ಹಾಗೆ ನಾಳೆ ಅಮಲಕಿ ekadashi ಅಂತ ಹೇಳಿದ್ನಲ್ಲ, ಅದರ ಕತೆ ಇದೆ. ಹಾಗಾಗಿ ನಾಳೆ ಯಾರು ಈ ಕಥೆಯನ್ನು ಓದ್ತಾರೋ ಅಥವಾ ಕೇಳಿಸ್ಕೊಳ್ತಾರೋ ಅವರಿಗೆ ನೀವು ಉಪವಾಸ ಇದ್ದು ಮಾಡಿದಂತಹ ಆರಾಧನೆಯ ಫಲ ಪೂರ್ಣವಾಗಿ ಸಿಗತ್ತೆ ಅಂತ ಹೇಳಲಾಗತ್ತೆ. ಹಾಗೆ ಅವರಿಗೆ ಒಂದು ಒಳ್ಳೆ ರೀತಿಯ ಮೋಕ್ಷ ಕೂಡ ಸಿಗತ್ತೆ ಅಂತ ವಿಷ್ಣು ಭಗವಾನ್ರವರೇ ಖುದ್ದು ಹೇಳಿದ್ದಾರೆ. ಹಾಗೆ ಈ ಒಂದು ಕಥೆಯನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಒಂದು ಪುಟ್ಟದಾದ ಕತೆ ಇದೆ ಅಷ್ಟೇ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಬನ್ನಿ ಕಥೆಯನ್ನು ಶುರು ಮಾಡೋಣ. ಶಿವರಾತ್ರಿ ಹಬ್ಬ ಕಳೆದ ನಂತರ ಹಾಗೂ ಹೋಳಿ ಹುಣ್ಣಿಮೆ ಹಬ್ಬ ಶುರುವಾಗೋದಕ್ಕೂ ಮೊದಲೇ ಬರುವಂತಹ ಏಕಾದಶಿಯನ್ನು ಅಮಲಕಿ ekadashi ಅಂತ ಕರೀತಾರೆ. ಅಂದರೆ ನಲ್ಲಿಕಾಯಿ ಮರಕ್ಕೂ ಹಾಗೂ ಭಗವಾನ್ ವಿಷ್ಣು ಅವರಿಗೂ ಒಂದು ಒಳ್ಳೆ ರೀತಿಯ ಸಂಬಂಧ ಇರುತ್ತೆ. ಅದು ಹೇಗೆ ಏನು ಅನ್ನೋದನ್ನು ಕಥೆಯಲ್ಲಿ ಪೂರ್ತಿಯಾಗಿ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಈ ಒಂದು ವಿಶೇಷವಾದ ekadashi ದಿನ ಕಥೆಯನ್ನು ಯಾರು ತಪ್ಪಿಸದೆ ಕೇಳಿ. ಪ್ರಾಚೀನ ಕಾಲಗಳ ಅಥವಾ ಪ್ರಾಚೀನ ಕಥೆಗಳ ಪ್ರಕಾರ ಭಗವಾನ್ ವಿಷ್ಣು ಈ ಒಂದು ವಿಶ್ವವನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಸೃಷ್ಟಿ ಮಾಡುವಾಗ ತನಗೆ ಒಂದು ಸಹಾಯ ಆಗೋ ರೀತಿಯಲ್ಲಿ ಬ್ರಹ್ಮನನ್ನು ತನ್ನ ಹೊಕ್ಕಳಿನಿಂದ ಸೃಷ್ಟಿ ಮಾಡಿದ್ದಾರೆ ಅನ್ನೋದು ಒಂದು ಪ್ರತೀತಿ ಇದೆ. ಅಂದರೆ ಈ ಇಡೀ ವಿಶ್ವವನ್ನು ಅಸ್ತಿತ್ವಕ್ಕೆ ತರುವಾಗ ಭಗವಾನ್ ಬ್ರಹ್ಮನನ್ನು ಕೂಡ ಆ ಸಮಯದಲ್ಲಿ ತನ್ನ ಹೊಕ್ಕಳಿನಿಂದ ಅಸ್ತಿತ್ವಕ್ಕೆ ತಂದಿರುತ್ತಾರೆ, ಸೃಷ್ಟಿಸಿರುತ್ತಾರೆ. ಇದಾದ ಕೆಲ ಕಾಲಗಳ ನಂತರ ಭಗವಾನ್ ಬ್ರಹ್ಮನು ಬಹಳ ಆಳವಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಅದೇನು ಅಂತ ಹೇಳಿದ್ರೆ, ನಾನು ಯಾಕೆ ಸೃಷ್ಟಿಗೊಂಡೆ, ಭಗವಾನ್ ವಿಷ್ಣು ಅವರು ನನ್ನನ್ನು ಯಾಕೆ ಸೃಷ್ಟಿ ಮಾಡಿದರು, ನನ್ನ ಉದ್ದೇಶ, ನನ್ನ ಒಂದು ಸೃಷ್ಟಿಗೆ ಉದ್ದೇಶವಾದರೂ ಏನು, ಅದನ್ನೆಲ್ಲ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಭಗವಾನ್ ಬ್ರಹ್ಮ ಅವನಿಗೆ ಬರುತ್ತೆ. ಆಗ ಏನು ಮಾಡೋದು, ಬಹಳ ಯೋಚನೆಗೀಡಾಗ್ತಾನೆ. ಏನು ಮಾಡೋದು ಏನು ಮಾಡೋದು ಹೇಗೆ ಈ ಒಂದು ವಿಷಯನ ತಿಳ್ಕೊಳ್ಳೋದು ಅಂದರೆ, ನನ್ನ ಸೃಷ್ಟಿಗೆ ಕಾರಣ ಯಾಕೆ, ನಾನು ಯಾಕೆ ಸೃಷ್ಟಿ ಆದೆ, ನನ್ನನ್ನು ಯಾಕೆ ಭಗವಾನ್ ವಿಷ್ಣು ಅವರು ಸೃಷ್ಟಿ ಮಾಡಿದ್ರು ಅನ್ನೋದನ್ನು ಬಹಳ ಯೋಚನೆ ಮಾಡ್ತಾರೆ. ಹಾಗೆ ಇದಕ್ಕೆ ಒಂದು ಉಪಾಯವನ್ನು ಕೂಡ ಕಂಡುಹಿಡ್ಕೊಳ್ತಾರೆ. ಅದೇನು ಅಂತ ಹೇಳಿದ್ರೆ, ಬಹಳ ಭಕ್ತಿಯಿಂದ ನಾನು ಧ್ಯಾನವನ್ನು ಮಾಡ್ತಾ ಹೋದರೆ, ಹಾಗೆ ಭಗವಾನ್ ವಿಷ್ಣು ಅವರನ್ನು ಸ್ಮರಿಸುತ್ತಾ ಹೋದರೆ ನನ್ನ ಭಕ್ತಿಗೆ ಮೆಚ್ಚಿ ಭಗವಾನ್ ವಿಷ್ಣುವರವರು ಪ್ರತ್ಯಕ್ಷರಾಗ್ತಾರೆ, ಆಗ ನಾನು ಇದಕ್ಕೆ ಕಾರಣವನ್ನು ಕೇಳಬಹುದು ಅನ್ನೋ ಯೋಚನೆ ಅವರಿಗೆ ಬರುತ್ತೆ. ಅದೇ ರೀತಿ ಅದೇ ಹಾಗೆ ಮಾಡೋಣ ಅಂತ ಅಂದ್ಕೊಂಡು ಭಗವಾನ್ ಬ್ರಹ್ಮ ಆದಂಥವನು ಕೂತ್ಕೊಂಡು ಧ್ಯಾನಕ್ಕೆ ಇಳಿತಾನೆ. ಸುಮಾರು ಸಮಯಗಳ ಕಾಲ ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಹಾಗೆ ಬಹಳ ಭಕ್ತಿಯಿಂದ ಭಗವಾನ್ ವಿಷ್ಣು ಅವರವರ ಜಪವನ್ನು ಮಾಡ್ತಾ ಕೂತ್ಕೊಳ್ತಾರೆ. ಈ ಒಂದು ಭಕ್ತಿ ಶ್ರದ್ಧೆಗೆ ಮೆಚ್ಚಿ ತಾನು ಅಂದರೆ ಬ್ರಹ್ಮದೇವನು ಎಣಿಸದಂತೆಯೇ ಭಗವಾನ್ ವಿಷ್ಣು ಅವರವರು ಬ್ರಹ್ಮನ ಮುಂದೆ ಪ್ರತ್ಯಕ್ಷ ಆಗ್ತಾರೆ. ಭಗವಾನ್ ವಿಷ್ಣುವರವರು ಬ್ರಹ್ಮನ ಮುಂದೆ ಪ್ರತ್ಯಕ್ಷ ಆದರೂ ಕೂಡ ಬ್ರಹ್ಮನಿಗೆ ತಿಳಿಯೋದೇ ಇಲ್ಲ. ಅಷ್ಟು ಆಳವಾಗಿ ಅವರು ಭಗವಾನ್ ವಿಷ್ಣುವರವರ ಧ್ಯಾನವನ್ನು ಮಾಡ್ತಾ ಇರ್ತಾನೆ. ಹಾಗಾಗಿ ಆ ಒಂದು ಸಮಯದಲ್ಲಿ ಭಗವಾನ್ ವಿಷ್ಣುವರವರೇ ಬ್ರಹ್ಮನನ್ನು ಎಚ್ಚರಗೊಳ್ ಎಚ್ಚರ ಮಾಡ್ತಾರೆ. ಎದ್ದೇಳು, ಬಂದಿದ್ದೀನಿ, ಏನು ಹೇಳು, ನಿನ್ನ ಈ ಒಂದು ಧ್ಯಾನಕ್ಕೆ ಕಾರಣ ಏನು ಅಂತ ಕೇಳ್ತಾರೆ. ಭಗವಾನ್ ವಿಷ್ಣು ಅವರ ಧ್ವನಿಯನ್ನು ಕೇಳ್ತಾ ಇದ್ದಂತೆಯೇ ಬ್ರಹ್ಮನು ಬಹಳ ಆತಂಕದಿಂದ ಕಣ್ಬಿಟ್ಟು ನೋಡ್ತಾನೆ. ಕಣ್ಬಿಟ್ಟು ನೋಡಿದ್ರೆ ಎದುರಲ್ಲಿ ಸಾಕ್ಷಾತ್ ಪರಬ್ರಹ್ಮನಾದಂತಹ ಭಗವಾನ್ ವಿಷ್ಣು ನಿಂತಿದ್ದಾರೆ. ನೋಡಿ ತುಂಬಾ ಒಂದು ಆನಂದ ಪರವಶವಾಗ್ಬಿಡ್ತಾರೆ. ಬಹಳ ಒಂದು ಬಹಳ ಅಂದರೆ ಬಹಳ ಸಂತಸಕ್ಕೀಡಾಗ್ತಾರೆ. ತನಗೇ ಗೊತ್ತಿಲ್ಲದಂತೆ ಆನಂದ ಬಾಷ್ಪ ಅವರ ಕಣ್ಣಿಂದ ಹರಿತಾ ಇರುತ್ತೆ. ಹಾಗೆ ಹರಿದು ಬಂದಂತಹ ಆನಂದ ಬಾಷ್ಪ ಅಂದರೆ ಆನಂದಕ್ಕೆ ಬಂದಿರುವಂಥ ಕಣ್ಣೀರು ವಿಷ್ಣು ಭಗವಾನ್ ಅವರ ಪಾದದ ಮೇಲೆ ಬೀಳುತ್ತೆ. ಅದು ಬೀಳ್ತಾ ಇದ್ದಂಗೆ ವಿಷ್ಣು ಭಗವಾನ್ ಅವ್ರಿಗೆ ಒಂದು ರೀತಿಯ ಸಂತೃಪ್ತಿ ಆಗುತ್ತೆ. ಹಾಗೆ ಎಷ್ಟು ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಬ್ರಹ್ಮನು ತನಗೋಸ್ಕರ ಒಂದು ಧ್ಯಾನವನ್ನು ಮಾಡಿದ್ದಾನೆ, ಹಾಗೆ ಜಪವನ್ನು ಮಾಡಿದ್ದಾನೆ ಅಂತ ಒಂದು ಬಹಳ ಸಂತೃಪ್ತಿಗೊಳ್ಳುತ್ತೆ. ಹಾಗೆ ಆ ಕಣ್ಣೀರು ಬಿದ್ದಿರೋದು ಅದು ನಲ್ಲಿಕಾಯಿ ಮರವಾಗಿ ಮಾರ್ಪಾಡಾಗುತ್ತೆ. ಆ ಕ್ಷಣದಿಂದನೇ ನಲ್ಲಿಕಾಯಿ ಮರಕ್ಕೂ ಹಾಗೂ ಭಗವಾನ್ ವಿಷ್ಣು ಅವರಿಗೂ ಒಂದು ಬಹಳ ಒಂದು ಅವಿನಾಭಾವ ಸಂಬಂಧ ಉಂಟಾಗುತ್ತೆ. ಹಾಗೆ ಬ್ರಹ್ಮನ ಮೇಲೂ ಆತನಿಗೆ ಬಹಳ ಅಂದರೆ ಬಹಳ ಖುಷಿಗೊಳ್ಳುತ್ತೆ. ಹಾಗೆ ಸಂತೃಪ್ತಿಯನ್ನು ಕೂಡ ಹೊಂದುತ್ತಾರೆ ಭಗವಾನ್ ವಿಷ್ಣುರವರು. ಇದು ಒಂದು ಕತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಬರುವಂತಹ ಏಕಾದಶಿಯನ್ನು ಆಮಲಕಿ ekadashi ಅಂತ ಹೇಳ್ತಾರೆ. ಹಾಗಾಗಿ ನಾವು ಭಗವಾನ್ ವಿಷ್ಣುರವರನ್ನು ಪೂಜೆ ಮಾಡೋ ರೀತಿಯಲ್ಲಿಯೇ ನಲ್ಲಿಕಾಯಿ ಮರವನ್ನು ಕೂಡ ಪೂಜೆ ಮಾಡೋದ್ರಿಂದ ಅಥವಾ ನಲ್ಲಿಕಾಯನ್ನು ಬಳಸಿ ವಿಷ್ಣು ಭಗವಾನ್ ಅವರಿಗೆ ನೈವೇದ್ಯಕ್ಕೆ ಇಡೋದ್ರಿಂದ ಎಲ್ಲ ರೀತಿಯ ಪಾಪಕರ್ಮಗಳು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಕಥೆಯನ್ನು ಯಾರು ಓದ್ತಾರೋ ಅಥವಾ ಯಾರು ಕೇಳಿಸ್ಕೊಳ್ತಾರೋ ಅವರಿಗೂ ಕೂಡ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಹಾಗೆ ಜೀವನದಲ್ಲಿ ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ ಅಂತ ಭಗವಾನ್ ವಿಷ್ಣುರವರೇ ಉಲ್ಲೇಖಿಸಿದ್ದಾರೆ. ಹಾಗೆ ಇನ್ನೊಂದು ಬದಿಯಲ್ಲಿ ಈ ಒಂದು ನಲ್ಲಿಕಾಯಿ ಮರ ಹೇಗೆ ಸೃಷ್ಟಿಯಾಯಿತು ಅನ್ನೋದನ್ನು ಕೂಡ ಹೇಳ್ತಾರೆ. ಇದು ಕೂಡ ಪ್ರಾಚೀನ ಕಥೆಗಳ ಪ್ರಕಾರ ಭಗವಾನ್ ವಿಷ್ಣುರವರು ಈ ಒಂದು ವಿಶ್ವವನ್ನು ಅಸ್ತಿತ್ವಕ್ಕೆ ತರುವಂಥ ಸಮಯದಲ್ಲಿ ಅದೇ ಸಮಯಕ್ಕೆ ಈ ಒಂದು ನಲ್ಲಿಕಾಯಿ ಮರ ಕೂಡ ಸೃಷ್ಟಿಯಾಗ್ತಾ ಇತ್ತಂತೆ. ಅದಾಗಿ ಅದೇ ಅದನ್ನು ನೋಡಿ ಅವ್ರಿಗೆ ಆಶ್ಚರ್ಯ ಆಗುತ್ತಂತೆ, ಇದೇನು ಈ ಸಮಯದಲ್ಲಿ ಈ ಒಂದು ಮರ ಸೃಷ್ಟಿಯಾಗ್ತಾ ಇದೆ ಅಂತ. ಹಾಗಾಗಿ ಅದರ ಮೇಲೆ ಒಂದು ಇವರಿಗೆ ಸಂತೃಪ್ತ ಭಾವನೆ ಹುಟ್ಕೊಳ್ತು. ಹಾಗಾಗಿ ಆ ಒಂದು ಭಾವನೆ ಹುಟ್ಟಿದ್ರಿಂದ ಅದಕ್ಕೆ ಒಂದು ಒಳ್ಳೆಯ ಬೆಲೆ ಅಥವಾ ಒಳ್ಳೆಯ ಗೌರವವನ್ನು ಸೂಚಿಸಕ್ಕೋ ಸೂಚಿಸುವುದಕ್ಕೋಸ್ಕರ ಅದಕ್ಕೂ ಕೂಡ ಈ ಒಂದು ಸಮಯದಲ್ಲಿ ಈ ಒಂದು ಏಕಾದಶಿಯಲ್ಲಿ ಆ ಮರಕ್ಕೂ ಕೂಡ ಅಥವಾ ಆ ನಲ್ಲಿಕಾಯಿಗೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು ಅಂತ ಭಗವಾನ್ ವಿಷ್ಣುರವರೇ ಉಲ್ಲೇಖಿಸಿದ್ದಾರೆ ಅಂತ ಕೆಲವು ಕತೆ ಪುರಾಣಗಳ ಪ್ರಕಾರ ಇದೆ. ಹಾಗೆ ನಾಳೆ ಯಾರು ಈ ಕಥೆಯನ್ನು ಕೇಳ್ತಾರೆ ಅವರು ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ನಾ ಹೇಳ್ದಂಗೆ ಮೋಕ್ಷವನ್ನು ಕೂಡ ಪಡ್ಕೊಳ್ತಾರೆ ಅಂತ ಹೇಳಲಾಗುತ್ತೆ. ಈ ಒಂದು ಏಕಾದಶಿನಲ್ಲಿ ನೀವು ನಲ್ಲಿಕಾಯಿಯ ನೈವೇದ್ಯವನ್ನು ಮಾಡಬೇಕು ಅಥವಾ ನಲ್ಲಿಕಾಯಿಂದ ತಯಾರಿಸಿದಂತಹ ಅಡುಗೆಗಳನ್ನು, ತಿಂಡಿಗಳನ್ನು ನಾಳೆ ಭಗವಾನ್ ವಿಷ್ಣುವರವರಿಗೆ ನೈವೇದ್ಯವನ್ನು ಮಾಡಿ, ಅದಾದ ನಂತರ ಅದನ್ನು ಮರುದಿನ ಅಂದರೆ ಮಂಗಳವಾರ ಹನ್ನೊಂದನೇ ತಾರೀಕು ಬೆಳಗ್ಗೆ ಎಂಟು ಕಾಲರ ನಂತರ ಆ ಒಂದು ಏನು ನೈವೇದ್ಯಕ್ಕೆ ಇಟ್ಟಿರ್ತೀರಲ್ವ ಅದನ್ನು ಪ್ರಸಾದದ ರೀತಿಯಲ್ಲಿ ಸ್ವೀಕರಿಸಬೇಕು. ಆಗ ಇದೆಲ್ಲವೂ ಒಂದು ಸಂಪೂರ್ಣವಾಗತ್ತೆ ಏಕಾದಶಿಯ ಉಪವಾಸ ಹಾಗೂ ಪೂಜೆ ಅಂತ ಹೇಳಲಾಗುತ್ತೆ. ಹಾಗೆ ನಾಳೆ ಬೆಳಗ್ಗೆ ಆದಷ್ಟು ಬೇಗ ಎದ್ದು ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸಿ ಸಂಜೆ ಕೂಡ ನೀವು ಭಗವಾನ್ ವಿಷ್ಣು ಅವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಮನಸಾ ಇಚ್ಛೆ ಪೂಜೆಯನ್ನು ಮಾಡಿ ವಿಷ್ಣು ಸಹಸ್ರನಾಮವನ್ನು ಓದಿ ಬಹಳ ಅಂದರೆ ಬಹಳ ಒಳ್ಳೆಯದಾಗತ್ತೆ. ತಿಂಗಳಿಗೆ ಎರಡು ಬಾರಿ ekadashi ಬರುತ್ತೆ, ಅಂದರೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಬಾರಿ ekadashi ಬರುತ್ತೆ. ಸಾಧ್ಯವಾದಷ್ಟು ಎಲ್ಲ ಏಕಾದಶಿಯನ್ನು ಆಚರಣೆ ಮಾಡಿ. ಯಾಕೆ ಅಂತಂದರೆ ಒಂದೊಂದು ekadashi ಒಂದೊಂದು ರೀತಿಯ ಫಲಗಳನ್ನು ನೀಡುತ್ತೆ. ಅದರಲ್ಲೂ ಎಲ್ಲ ದೇವರುಗಳಿಗಿಂತ ಶ್ರೇಷ್ಠವಾದಂಥ ಶಕ್ತಿಯಾದಂತಹ ದೇವರು ಅಂದರೆ ಭಗವಾನ್ ವಿಷ್ಣುರವರು. ಹಾಗಾಗಿ ನೀವು ಆತನನ್ನು ಆರಾಧನೆ ಮಾಡೋದಕ್ಕೆ ಇಷ್ಟು ಸಮಯ ವಿಶೇಷ ದಿನಗಳನ್ನು ನೀವು ಪಡ್ಕೊಳ್ಬೋದು ವರ್ಷದಲ್ಲಿ ಇಪ್ಪತ್ನಾಲ್ಕು ಬಾರಿ. ಎಲ್ಲರೂ ಕೂಡ ekadashi ಆಚರಣೆಯನ್ನು ಮಾಡಿ ಉಪವಾಸ ಮಾಡೋದೇ ಕೂಡ ಬಹಳ ಮುಖ್ಯವಾದ ಅಂಶ ಈ ಒಂದು ಏಕಾದಶಿನಲ್ಲಿ. ಎಲ್ರಿಗೂ ಕೂಡ ಭಗವಾನ್ ವಿಷ್ಣು ಒಳ್ಳೆಯದು ಮಾಡಲಿ, ಶುಭ ಫಲಗಳನ್ನೇ ನೀಡಲಿ, ಎಲ್ರಿಗೂ ಕೂಡ ರಕ್ಷಣೆ ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.